ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಅನುಗ್ರಹ ಪೂರ್ವಕವಾಗಿ ಕುಳಿತಿರ್ತಕ್ಕಂತಹ ಸಮಸ್ತ ಗುರು ಪರಂಪರೆಗೆ, ಸಮಸ್ತ ಋಷಿ ಪರಂಪರೆಗೆ ಪ್ರ ಪ್ರತ್ಯೇಕವಾಗಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ನಾವು ಈಗಾಗಲೇ ಅಗಸ್ತ್ಯ ಋಷಿಗಳು, ಕಶ್ಯಪರು, ಗೌತಮರು, ವಸಿಷ್ಠರು, ಭಾರದ್ವಾಜರು, ಅತ್ರಿಗಳು, ಚ್ಯವನರು, ಮುದ್ಗಲ ಋಷಿಗಳು, ವಿಶ್ವಾಮಿತ್ರ ಋಷಿಗಳು, ವೇದವ್ಯಾಸರು, ದುರ್ವಾಸ ಮಹರ್ಷಿಗಳು, ಪರಾಶರರು, ವಾಲ್ಮೀಕಿ ಮಹರ್ಷಿಗಳು, ಪುಲಸ್ತ್ಯರು, ಅಣಿಮಾಂಡವ್ಯರು, ದಧೀಚಿ ಮಹರ್ಷಿಗಳು, ಅಸಿತ ದೇವಲ ಮಹರ್ಷಿಗಳು, ಕಣ್ವ ಮಹರ್ಷಿಗಳು, ಯಾಜ್ಞವಲ್ಕ್ಯರು, ಕಹೋಡ ಮಹರ್ಷಿಗಳು, ಜಮದಗ್ನಿ ಋಷಿಗಳು, ಹೀಗೆ ಇಪ್ಪತ್ತೊಂದು ಋಷಿಗಳ ಬಗ್ಗೆ ನಾವು ತಿಳಿದಿದ್ದೀವಿ. ನೋಡಿ, ಗಣಪತಿ ಹಬ್ಬ ನಾಳೆ ಅಲ್ಲ ನಾಡಿದ್ದು ಬರ್ತಾ ಇದೆ. ಭಗವಂತ ನಮಗೆ ಗಣಪತಿ ಹಬ್ಬದಲ್ಲಿ ನಾವು ಆ ಒಂದು ಗಣಪತಿಗೆ ನಾವು ಏಕವಿಂಶತಿ ಮೋದಕ ಪ್ರಿಯ ಅಂತ ನಾವು ಹೇಳ್ತೀವಿ. ಮೋದಕ ಪ್ರಿಯ ಅಂತಂದರೆ ನಾವೇನು ಮಾಡ್ತೀವಿ, ಯಾವುದೋ ಒಂದು ಆ ಬಗೆಯಾದ ಜಡವಾದಂತಹ ಒಂದು ನೈವೇದ್ಯವನ್ನು ಮಾಡ್ತೀವಿ. ಈಗ ಚೇತನ ನೈವೇದ್ಯವನ್ನು ಮಾಡುವಂತಹ ಸೌಭಾಗ್ಯ ಭಗವಂತ ನಮಗೆ ಕೊಟ್ಟಿದ್ದಾನೆ. ಈ ಇಪ್ಪತ್ತೊಂದು ಮಹರ್ಷಿಗಳನ್ನು ಚಿಂತನೆ ಮಾಡಿ ಒಂದೊಂದು ಮೋದಕದಲ್ಲಿ ಒಂದೊಂದು ಋಷಿಗಳನ್ನು ನಾವು ಸ್ಮರಣೆ ಮಾಡಿ, ಸ್ವಾಮಿ ಋಷಿಗಳ ಚರಿತ್ರೆಯನ್ನು ನಾವು ಕೇಳಿದ್ದೀವಿ, ಇದು ನಿನಗೆ ಸಮರ್ಪಿತವಾಗಲಿ. ಗಣಪತಿ ಯಾರು? ಮಹಾಭಾರತವನ್ನು ವೇದವ್ಯಾಸರು ಎಷ್ಟು ಅನುಗ್ರಹ ಮಾಡಿದ್ರೆ ಅರ್ಥಾನುಸಂಧಾನ ಪೂರ್ವಕವಾಗಿ ಬರೆದಿರ್ತಕ್ಕಂಥವ್ರು ಗಣಪತಿ. ಆ ಗಣಪತಿ ನಮಗೆ ಆಕಾಶದ ಅಭಿಮಾನಿ, ಆಕಾಶದ ಗುಣ, ಶಬ್ದ ಶಬ್ದಗಳ ಮೂಲಕ ನಮಗೆ ಜ್ಞಾನ ಕೊಡ್ತಿದ್ದಾರೆ. ಆದ್ರಿಂದ ನಾವು ಆ ಒಂದು ಆ ಋಷಿ ಮುನಿಗಳ ಚರಿತ್ರೆಯನ್ನ ಅತ್ಯಂತ ಗೌರವಾದರಗಳಿಂದ ನಾವು ಮಾಡೋಣ ಅಂತ ಹೇಳ್ತಾ ನಾವು ಇವತ್ತು ಶಾಂತಿ ಮಹರ್ಷಿಗಳ ಬಗ್ಗೆ ತಿಳಿಯೋಣ. ಅಂಗೀರಸ ಮಹರ್ಷಿಗಳ ಒಬ್ಬ ಶಿಷ್ಯರಿಗೆ ಭೂತಿ ಅನ್ನುವಂತಹ ಒಬ್ಬ ಶಿಷ್ಯರಿರ್ತಾರೆ. ಅವರು ಮಹಾಕೋಪಿಷ್ಟರು. ಮೊದಲಿಗೆ ಅವರ ಹೆಸರು ನಾವು ಶಾಂತಿ ಮಹರ್ಷಿಗಳ ಬಗ್ಗೆ ತಿಳಿತೀವಿ, ಆದರೆ ಮೊದಲು ಅವರ ಶ್ ಗುರುಗಳ ಬಗ್ಗೆ ಹೇಳ್ತಾರೆ. ಆ ಶಾ ಅಂಗೀರಸ ಮಹಾಮುನಿಗಳಿಗೆ ಭೂತಿ ಅನ್ನುವಂತಹ ಭೂತಿ ಅನ್ನುವಂತಹ ಶಿಷ್ಯರಿರ್ತಾರೆ. ಅವರು ಬಹಳ ಕೋಪಿಷ್ಟರು. ಚಿಕ್ಕ ಪುಟ್ಟ ಅಪರಾಧಗಳಿಗೂ ಅವರು ಕೋಪಗೊಂಡು ಘೋರವಾದಂತಹ ಶಾಪಗಳನ್ನು ಕೊಟ್ಬಿಡ್ತಾರೆ. ಹಾಗಾಗಿ ಅವರ ಮಾತುಗಳು ಮತ್ತು ಆಜ್ಞೆ ಈಗ ಎಲ್ಲವೂ ಬಹಳ ಕಠೋರವಾಗಿಯೇ ಇರುತ್ತೆ. ಈಗ ಭಗವಂತ ಹೇಳ್ತಾನೆ, ಅವನು ಸುಲಭನೂ ಹೌದು, ಕಠಿಣನೂ ಹೌದು. ಕಠಿಣ ಯಾಕಾಗ್ತಾನೆ? ನಮ್ಮ ಸಾಧನೆಗಾಗಿ ಕಠಿಣ. ಕಾಠಿಣ್ಯ ಗುಣ ಭಗವಂತ ಯಮಧರ್ಮನಲ್ಲಿ ನಿಂತು ಕಾಠಿಣ್ಯ ಗುಣವನ್ನು ಯಾಕೆ ಪ್ರದರ್ಶನ ಮಾಡ್ತಾನೆ ಅಂದರೆ, ನಮಗೆ ನಮ್ಮ ಜೀವನ ಧಾರ್ಮಿ ಧಾರ್ಮಿಕವಾಗಿರಬೇಕು, ಇಂತಹ ಪಾಪಕ್ಕೆ ಇಂತಹ ಶಿಕ್ಷೆ, ಘೋರ ರೂಪ ಇದೆ ಅಂತ ಎಲ್ಲ ಕಡೆ ಪ್ರಚಾರ ಭಾಗವತದಲ್ಲಿ, ಎಲ್ಲ ಪುರಾಣಗಳಲ್ಲಿ ಬರುತ್ತೆ. ನರಕ ವರ್ಣನೆ, ಎಲ್ಲ ಯಮಧರ್ಮ ಕ್ರೂರ ರೂಪ ಇದೆ. ಇದೆಲ್ಲ ನಾವು ಕೇಳಿದಾಗ ಭಯದಿಂದಲಾದರೂ ನಾವು ಧರ್ಮ ಮಾರ್ಗದಲ್ಲಿ ನಡೀಲಿ ಅನ್ನೋದು. ಹಾಗೆ ಈ ಒಂದು ತಪಸ್ವಿ ಬಹಳ ಕಠೋರವಾಗಿ ಅವನ ಆಜ್ಞೆಗಳು ಅಷ್ಟೇ, ಅವನ ಶಿಷ್ಯರಿಗೆ ಆ ಕಠೋರವಾದ ಆಜ್ಞೆ ಮಾಡ್ತಿರ್ತಾನೆ. ಅದರಿಂದ ಆ ತಪೋಬಲದಿಂದ ಅವನು ಅತ್ಯಂತ ತೇಜಸ್ವಿಯಾಗಿ ಹೊಳಿತಾ ಇರ್ತಾನೆ. ಆ ತೇಜಸ್ಸು ಮತ್ತು ಅವನ ಕೋಪ ಈಗ ಬರೀ ಕೋಪಕ್ಕೆ ಯಾರು ಹೆದರೋದಿಲ್ಲ ರೀ. ಕೋಪ ಮಾಡ್ಕೊಂಡ್ರೆ ನಾವು ಅವರ ಹತ್ರ ಹೋಗೋದೇ ಬಿಟ್ಬಿಡ್ತೀವಿ, ಅಯ್ಯೋ ಯಾವಾಗಲೂ ಕೋಪ ಮಾಡ್ಕೋತಾರೆ ಅಂತ. ಆದರೆ ಕೇವಲ ಕೋಪ ಇರಲಿಲ್ಲ, ಅವರ ತೇಜಸ್ಸಿತ್ತು ನೋಡಿ. ಆ ತೇಜಸ್ಸು ನಮ್ಮ ಆ ತೇಜಸ್ಸಿನ ಮುಂದೆ ಎಲ್ಲರೂ ಮಂಕಾಗ್ಬಿಡ್ತಿದ್ರು ಅವರ ಶಿಷ್ಯರೆಲ್ಲ. ಹಾಗಾಗಿ ಅಲ್ಲಿ ಬರೀ ಶಿಷ್ಯರಲ್ಲ, ಪ್ರಕೃತಿಗೆ ಅದು ಹೇಗಿತ್ತಂದ್ರೆ ಅವರ ಆಶ್ರಮದಲ್ಲಿ ಗಾಳಿ ಸಹಿತ ವೇಗವಾಗಿ ಬೀಸ್ತಾ ಇರ್ಲಿಲ್ವಂತೆ, ಮಳೆ ಅತಿಯಾಗಿ ಸುರಿತಿರ್ಲಿಲ್ಲ, ಸೂರ್ಯ ಅಧಿಕವಾಗಿ ತಾಪವನ್ನು ಉಂಟು ಮಾಡ್ತಿರ್ಲಿಲ್ಲ. ಆಶ್ರಮದ ವೃಕ್ಷಗಳೆಲ್ಲ ಮುನಿ ಯಾವ ಹಣ್ಣು ಬೇಕು ದೇವರ ನೈವೇದ್ಯಕ್ಕೆ ಇವತ್ತು ಇಂತಹ ಹಣ್ಣು ಬೇಕು ಅಂದ್ರೆ ವೃಕ್ಷದಲ್ಲಿ ಅಂತಹ ಹಣ್ಣು ಬಿಡ್ತಿತ್ತು. ಅಂಥ ತೇಜಸ್ವಿಯಾದಂತಹ ತಪೋಬಲವುಳ್ಳಂತಹ ಮಹರ್ಷಿ ಯಾರು? ಭೂತಿ ಅನ್ನುವಂಥ ಮಹರ್ಷಿಯಾಗಿದ್ದ. ಎಲ್ಲ ಅಕಾಲದಲ್ಲಿಯೂ ಸಹಿತ ಎಲ್ಲ ರೀತಿಯ ಹಣ್ಣು ಆ ವೃಕ್ಷ ಕೊಡ್ತಿತ್ತು ಅಂತ ಕೇಳ್ತೀವಿ. ಆ ಭೂತಿ ಒಮ್ಮೆ ಆ ಎಲ್ಲರಿಗೂ ಒಂದಲ್ಲ ಒಂದು ದೋಷ ಇದ್ದೇ ಇರತ್ತೆ ನೋಡಿ. ಒಂದೊಂದು ಆ ಒಂದು ಪುತ್ರ ಕಾಮನೆಗಾಗಿ ಪಿತೃಋಣ ಪರಿಹಾರಾರ್ಥವಾಗಿ ನಾವು ಅನ್ಕೋತೀವಿ, ಏನಪ್ಪ ಮಕ್ಕಳು ಅಂತ ಹೇಳಿ ತುಂಬಾ ಸೇವಾ ಸಿ ಸೂತ್ರಗಳನ್ನ ಮಾಡ್ತಾರೆ ಋಷಿ ಮುನಿಗಳಾದ್ರು ಅಂತ ನಾವು ಹೇಳ್ತೀವಿ. ಆದರೆ ಆ ಭೂತಿ ಅನ್ನೋರು ಆ ಒಂದು ಪಿತೃಋಣ ಪರಿಹಾರಾರ್ಥವಾಗಿ ಪುತ್ರ ಪ್ರಾಪ್ತಿಗಾಗಿ ಒಂದು ತಪಸ್ಸು ಮಾಡಲು ನಿಶ್ಚಯ ಮಾಡ್ಕೋತಾರೆ. ಆ ತಪಸ್ಸು ಮಾಡಬೇಕು ಅಂತ ಹೊರಟಾಗ ಆ ಚಂದ್ರ ಸೂರ್ಯರು ಸಹಿತ ಅವರಿಗೆ ಹೆಚ್ಚು ತೊಂದರೆಯನ್ನ ಉಂಟು ಮಾಡ್ತಿರ್ಲಿಲ್ಲ. ಸೂರ್ಯ ಆಗ್ಲಿ ಚಂದ್ರ ಆಗ್ಲಿ ಇರೋಂಥ ಅಂತ ಮಹಾನ್ ದೇವತೆಗಳು ಅವರಿಗೆ ಅನುಕೂಲರಾಗಿದ್ರು. ಆದರೆ ಆ ಸ್ವಲ್ಪ ಕಾಲದ ಒಂದು ದ್ವಂದ್ವ ಆಯಿತು, ಅಂದ್ರೆ ಒಂದು ಚೂರು ಹೆಚ್ಚಾಯಿತು, ಒಂದು ಚೂರು ಕಡಿಮೆ ಆಯಿತು. ಈಗ ಮಳೆ ಆಗಿರ್ಬೋದು, ಚಳಿ, ಗಾಳಿ, ಈ ಎಲ್ಲವೂ ಭಗವಂತನ ಆಜ್ಞೆಯಿಂದ ಅದು ನಮಗೆ ಸಿಗುತ್ತಾ ಇದೆ. ಅದು ಮಳೆಯನ್ನ, ಚಳಿ, ಮಳೆ, ಬಿಸಿಲು, ಗಾಳಿಗಳ ನಿಂದಿಸದೆ ನಿತ್ಯದಲ್ಲಿ ಯಾವುದನ್ನು ನಿಂದಿಸಬೇಡ, ದೇವರು ನಿನಗೆ ಕೊಟ್ಟ ಸೌಭಾಗ್ಯ ಅದು ಅಂತ ತಿಳಿ. ಮಳೆ ಆದ್ರೂ ಎಷ್ಟು ಜೀವರು ಬರ್ತಿರ್, ವೃಷ್ಟಿದ್ವಾರ ತಿಲಮಾಶಾ ಜಾಯಂತೆ ಅಂತ ಹೇಳ್ತಾರೆ. ವೃಷ್ಟಿಯ ಹನಿಗಳ ಮೂಲಕ ಜೀವ ಬರ್ತಾ ಇರ್ತಾನೆ. ಎಂತೆಂಥ ಸಜ್ಜನ ಜೀವರು ಬರ್ತಿದಾರೋ, ನಾವು ಮಳೆಯನ್ನ ನಿಂದಿಸಿದರೆ ಆ ಸಜ್ಜನರ ಕೋಪಕ್ಕೆ ನಾವು ಬಲಿಯಾಗಬೇಕಾದೀತು. ನಾವು ಹೇಳ್ತೀವಿ, ಏನಪ್ಪಾ ಮಳೆ ಜಿಡಿ ಹಿಡಿ ಹತ್ತಾನೆ, ನಾವು ಎಷ್ಟು ಸಜ್ಜನರಿಗೆ ನಾವು ಈ ರೀತಿಯಲ್ಲೇ ನಮಗೆ ಗೊತ್ತಿಲ್ಲದಂತೆ ಅಪರಾಧ ಮಾಡಿದೀವ್ರಿ. ಸ ಮಳೆ, ಬಿಸಿಲು, ಚಳಿ, ಗಾಳಿ ಯಾವುದನ್ನು ನಿಂದಿಸಬೇಡ ಅಂತ ಜಗನ್ನಾಥದಾಸರು ಹೇಳ್ತಾರೆ. ಹಾಗೆ ಸ್ವಲ್ಪ ಏನೋ ದ್ವಂದ್ವ ಆಯಿತು. ಆಗ ಅವರು ತಪಸ್ಸನ್ನ ನಿಲ್ಲಿಸಬೇಕಾಗಿ ಬಂತು. ಆಗ ಅಷ್ಟರಲ್ಲಿ ಅವರ ಸಹೋದರ ಸು ಸುವರ್ಚ ಅನ್ನುವಂಥರು, ಅವರ ಸಹೋದರರು ಒಂದು ಯಜ್ಞವನ್ನ ಮಾಡ್ತಾ ಇದ್ದೀವಿ, ನೀವು ಬರಬೇಕಪ್ಪ ಭೂತಿ ಅಂತ ತನ್ನ ತಮ್ ತಮ್ಮನನ್ನ ಆಹ್ವಾನ ಮಾಡಿದ್ರು. ಸರಿ, ಭೂತಿ, ಇಂತಹ ಭೂತಿಗೆ ಒಬ್ಬ ಪರಮಶಾಂತನು, ಬುದ್ಧಿಶಾಲಿಯು, ಜಿತೇಂದ್ರಿಯನು, ವಿನಯಶಾಲಿಯು, ಗುರುವಿನ ಕಾರ್ಯದಲ್ಲಿ ಗುರುವಿನ ಸೇವಾ ತತ್ಪರನಾಗಿರ್ತಕ್ಕಂಥ ಒಬ್ಬ ಸದಾಚಾರಿಯಾದಂಥ ಉದಾರ ಸ್ವಭಾವನ ನೋಡಿ ಎಷ್ಟು ಅವರಿಗೆ ವಿಶೇಷಣಗಳನ್ನ ಕೊಡ್ತಾರೆ. ಉದಾರ ಸ್ವಭಾವನಾಗಿರ್ತಕ್ಕಂಥ ಶಾಂತಿ ಅನ್ನುವಂಥ ಋಷಿ ಶಿಷ್ಯ ಋಷಿ ಶಿಷ್ಯರು ಇದ್ರು. ಆ ಭೂತಿ ಏನ್ ಮಾಡಿದ್ರು, ಆ ಎಲ್ಲ ಶಿಷ್ಯರನ್ನ ಕೂಡಿಸಿಕೊಂಡು ಶಾಂತಿ ಮಹರ್ಷಿಗೆ ಹೇಳಿದ್ರು, ನೋಡಪ್ಪ, ಸುವ್ರ ಸುವರ್ಚ ಅನ್ನೋನು ನನ್ನ ಸಹೋದರ, ಅವರಲ್ಲಿ ನಾನು ಯಜ್ಞದಲ್ಲಿ ಭಾಗವಹಿಸಬೇಕು ಅಂತ ಹೊರಟಿದ್ದೀನಿ. ಅದರಿಂದ ನೀನು ನಾನು ಆಶ್ರಮದಲ್ಲಿ ಇಲ್ಲದೆ ಇದ್ದಾಗ ಈ ಎಲ್ಲದರ ಜವಾಬ್ದಾರಿ ನಿನ್ನದು. ಹಾಗೂ ನಾನು ಇಲ್ಲದಿದ್ದಾಗ ಅಗ್ನಿ ನನ್ನ ಈ ಆಶ್ರಮದಲ್ಲಿ ಅವರೆಲ್ಲ ಅಗ್ನಿಹೋತ್ರಿಗಳು, ಅಗ್ನಿಯನ್ನ ಕಾಪಾಡಿಕೊಂಡು ಬರೋರು. ಆ ಒಂದು ವೇದ ಕಾಲದಲ್ಲಿ ಆ ಒಂದು ರೀತಿಯಲ್ಲಿ ಇತ್ತು ರೀ. ಆ ಅಗ್ನಿಯನ್ನ ಕಾಪಾಡಬೇಕು, ಅಗ್ನಿ ಸದಾಕಾಲ ಪ್ರಜ್ವಲಿಸುವಂತೆ ನೋಡಿಕೊಳ್ಬೇಕು, ಎಚ್ಚರದಿಂದ ಇರು ಅಂತ ಹೇಳಿ ಆದೇಶ ಮಾಡಿ ಅವರು ಹೊರಟು ಬಿಡ್ತಾರೆ. ಯಾರು? ಭೂತಿ ಮಹರ್ಷಿಗಳು. ಆಗ ಶಾಂತಿ, ಆಯ್ತು ಸ್ವಾಮಿ, ಗುರುವಿನ ಆಜ್ಞೆ ಆಯ್ತು, ಏನೂ ಇಲ್ಲದೇನೆ ಕಾಲಲ್ಲಿ ತೋರಿಸಿದ್ರೆ ತಲೆ ಮೇಲೆ ಹೊತ್ಕೊಂಡು ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಹಾಗೆ ಏನೂ ಇಲ್ಲದೇನೆ ಆ ಗುರುಗಳ ಸೇವಾ ಮಾಡ್ತಿರೋರು ಗುರುಗಳ ಆದೇಶ ಆದ್ಮೇಲೆ ಅದನ್ನ ಸಂಪೂರ್ಣವಾಗಿ ತಮ್ಮ ಜೀವನದ ಗುರಿ ಅಂತ ತಿಳಿದು ಆ ಆ ಕರ್ಮವನ್ನ ಮಾಡಕ್ಕೆ ಹೊರಟ್ರು. ಆ ಶಿರಸಾವಹಿಸಿದ್ರು ಅಂತ ಹೇಳ್ತೀವಲ್ಲ, ಆ ರೀತಿ. ಹಾಗೆ ಭೂತಿ ಹೊರಟು ಹೋದ ಮೇಲೆ ಶಾಂತಿ ಪ್ರತಿನಿತ್ಯವೂ ಶ್ರದ್ಧೆಯಿಂದ ಅಗ್ನಿಯ ಪರಿಚರ್ಯೆಯನ್ನ ಮಾಡ್ತಾ ಇದ್ರು. ಒಂದು ದಿನ ಅವರು ಏನು ಆಯಿತು, ದೇವರ ಒಂದು ಒಳಗಡೆಯಿಂದ ದೇವರ ಪ್ರೇರಣೆ ಆದರೆ ಮನುಷ್ಯನಿಗೆ ನೀನು ಎಷ್ಟೇ ನಿನ್ನ ಒಂದು ನರಚಿತ್ತ ಇರ್ಬೋದು ರೀ, ಆದರೆ ಹರಿಚಿತ್ತ ಬೇರೆ ಇರುತ್ತೆ. ಒಂದು ದಿನ ವನದಿಂದ ಫಲ ಪುಷ್ಪ ಸಮಿತ್ತುಗಳನ್ನು ತರಲು ಹೊರಟ ಯಾರು? ಆ ಒಂದು ಶಾಂತಿ ಮಹಾಮುನಿ. ಆಗ ಎಲ್ಲರಿಗೂ ಹೇಳಿ ಹೊರಟಿದ್ರು. ಆದರೆ ಅವರು ಆಶ್ರಮದಲ್ಲಿ ಒಂದು ಬರುವ ಹೊತ್ತಿಗೇನಾಯಿತು, ಅಗ್ನಿಯನ್ನ ಸದಾ ಆ ಒಂದು ಇದನ್ನ ಮಾಡೋರು ಇಲ್ದೇನೆ ಅದು ನಂದಿ ಹೋಗ್ಬಿಡ್ತು. ಆಶ್ರಮಕ್ಕೆ ಹಿಂತೆರಗಿದ್ರು ಶಾಂತಿ ಮಹರ್ಷಿಗಳು. ಅದನ್ನು ನೋಡಿ ನೋಡಿದ ತಕ್ಷಣ ತಾವು ತಂದಿದ್ದ ಹೊರೆಯನ್ನ ಕೆಳಗೆ ಹಾಕಿ ಓಡೋಡಿ ಬರ್ತಾರೆ. ಅಗ್ನಿ ಶಾಂತವಾಗ್ಬಿಟ್ಟಿದೆ ಅವರ ಕಣ್ಣು ಮುಂದೆ. ಮೊದಲು ಅವರು ಪ್ರಯತ್ನ ಮಾಡ್ತಾರೆ ರೀ, ಭಯ ಪಡಲ್ಲ. ನಾವೇನ್ ಮಾಡ್ತೀವಿ, ಏನಾದ್ರೂ ಆಯ್ತು ಅಂದ್ರೆ ಒಂದೇ ಸಲಕ್ಕೆ ಭಯ ಬಂದು ಬಿಡತ್ತೆ ನಮಗೆ. ಆದ್ರೆ ಭಯ ಪಟ್ಟಿಲ್ಲ ಶಾಂತಿ ಮಹರ್ಷಿಗಳು. ಸುಮಾ ಮ್ಯೂಟ್ ಮಾಡ್ಕೋಬೋದಾ? ಸುಮಾ ಮ್ಯೂಟ್ ಮಾಡ್ಕೊಳ್ಳಿ. ಹ್ಮ್. ಆ ಶಾಂತಿ ಮಹರ್ಷಿಗಳು ಭಯಪಟ್ಟಿಲ್ಲ, ಅವರು ಪ್ರಯತ್ನ ಪಟ್ರು. ಅಗ್ನಿಯನ್ನ ಏನಾದರೂ ಮಾಡಿ ಆ ಒಂದು ಪುಟಗೊಳಿಸ್ಬೇಕು ಅಂತ ಪ್ರಯತ್ನ ಪಟ್ರು. ಆಗ ಏನು ಮಾಡಿದ್ರು ಆ ಪ್ರಯತ್ನ ಫಲಿಸ್ಲಿಲ್ಲ. ಆವಾಗ ಅವರಿಗೆ ಏಕಕಾಲದಲ್ಲಿ ದುಃಖ ಭಯ ಎಲ್ಲವೂ ಉಂಟಾಗೋಯ್ತು. ಆಗ ಅವರಿಗೆ ಅನ್ನಿಸ್ತು, ನಾನು ಗುರು ಸೇವಾ ತತ್ಪರನಾಗಿದ್ದೇನೆ ಸ್ವಾಮಿ, ಎಂಥ ವಿಘ್ನ ಬಂದು ಹೋಯ್ತು. ಏನು ವಿಘ್ನ, ನಾನು ಯಾಕೆ ಸಮಿತ್ ತರಕ್ ಹೋದ್ನೋ, ನಾನು ಯಾಕೆ ಫಲಪುಷ್ಪ, ಈ ನೂರಾರು ಬೀ ತನ್ನನ್ನು ತಾನು ನಿಂದಿಸ್ಕೊಂಡ್ರು. ಆದರೆ ಮಹರ್ಷಿಗಳು ಅವರೆಲ್ಲ ಜ್ಞಾನಿಗಳು, ಅವರಿಗೆ ಭಗವಂತನ ಚಿತ್ತ ಏನು ಅನ್ನೋದು ಗೊತ್ತಿದೆ. ಹಾಗಾಗಿ ಹರಿಚಿತ್ತ ಇದ್ದಂತೆ ಆಗಲಿ, ಭಗವಂತ ನನಗೆ ಇಂತಹ ಸಂದರ್ಭ ಕೊಟ್ಟಿದ್ದಾನೆ ಅಂದರೆ ನನಗೆ ಒಂದು ದಾರ್ಢ್ಯತೆ, ನನ್ನ ಒಂದು ದಾರ್ಢ್ಯತೆ ಪರೀಕ್ಷೆಗೆ ನಾನೇ ನನ್ನ ಭಗವಂತನಿಗೆ ಇದರ ಫಲಿತಾಂಶ ಏನು ಅಂತ ಗೊತ್ತು, ಆದರೆ ನನಗೆ ನನ್ನ ಬಗ್ಗೆ ತಿಳಿಸಿಕೊಡುವ ಸಲುವಾಗಿ, ನನ್ನ ದಾರ್ಢ್ಯತೆ ಏನು ಅಂತ ತಿಳಿಸ್ಕೊಡೋ ಸಲುವಾಗಿ ಇಂಥ ಸಂದರ್ಭ ಕೊಟ್ಟಿದ್ದಾನೆ ಅಂತ ಹೇಳ್ತಾ ಅವ್ರು ಏನ್ ಮಾಡಿದ್ರು, ನೋಡಿದ್ರು, ಗುರುಗಳು ಹೇಳಿದ್ರು ಇಂಥ ದಿನ ಇಂಥ ಒಂದು ಸಮಯಕ್ಕೆ ನಾನು ವಾಪಸ್ ಬರ್ತೀನಿ ಅಂತ. ಹಿಂದಿನ ಕಾಲದಲ್ಲಿ ಹಾಗೆ ರೀ, ಅವರು ಆ ಒಂದು ಸತ್ಯವಾಕ್ ಅವ್ರಿಗೇನು ಹೇಳಿದ್ರು, ಈಗ ನಾವು ಮನೆಯಿಂದ ಹೋಗ್ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳ್ತೀವಿ, ಹೊರಟಾಗ ಸಮಯ ನೋಡ್ತೀವಿ, ಬಂದಾಗ ಸಮಯ ನೋಡ್ಬೇಕಷ್ಟೇ. ಅವ್ರು ಹೇಳಿದ ಸಮಯಕ್ಕೆ ಹೊರಡೋಕ್ಕೂ ಆಗಲ್ಲ, ಹೇಳಿದ ಸಮಯಕ್ಕೆ ಬರೋಕ್ಕೂ ಆಗೋದಿಲ್ಲ. ಹಾಗೆ ಆದರೆ ಹಿಂದಿನ ಕಾಲದಲ್ಲಿ ಸತ್ಯವಾಕ್ ಋಷಿಗಳು ಹೇಳಿದ ಸಮಯಕ್ಕೆ ಬರ್ತಿದ್ರು. ಆ ಗುರುಗಳು ಬರೋ ಸಮಯ ಸನ್ನಿಹಿತ ಆಗೋಗಿದೆ, ಆದ್ರೆ ಅಗ್ನಿ ಜ್ವಲಿಸ್ತಾ ಇಲ್ಲ. ಇನ್ನು ನನ್ನ ಋಷ್ ನನ್ನ ಗುರುಗಳು ಅತ್ಯಂತ ಕೋಪಿಷ್ಠರು, ನಾನು ತಪ್ಪು ಬೇರೆ ಮಾಡಿದ್ದೀನಿ, ಜೊತೆಗೆ ಗುರುಗಳು ಹೇಳಿದಂಥ ಅಗ್ನಿಯನ್ನ ನಾನು ಕಾಪಾಡಿಲ್ಲ, ಏನು ಮಾಡೋದು ಅಂತ ತೋಚಿಲ್ಲ. ಆಗ ಇನ್ನು ನಿಶ್ಚಿತ ಆಗೋಯ್ತು ಅವ್ರ ಮನಸ್ಸಿನಲ್ಲಿ. ಆಗ ನೋಡಿ, ನಮಗೆ ಯಾವ ಒಂದು ನಮಗೆ ಆಗೋದಿಲ್ಲ, ಈ ಕೆಲಸ ನಮ್ಮಿಂದ ಸಾಧ್ಯವಿಲ್ಲ ಅಂತ ಬಂದಾಗೆ ನಾವು ಭಗವಂತನಿಗೆ ಶರಣಾಗೋದು. ಆಗ ಅವರು ತಮ್ಮ ಅಂತರ್ಯಾಮಿ ಭಗವಂತನನ್ನ, ಗುರುವಂತರ್ಯಾಮಿ ಭಗವಂತನನ್ನ ಅನನ್ಯವಾಗಿ ಎರಡೂ ಕೈ ಮೇಲೆತ್ತಿ, ಸ್ವಾಮಿ ನಾನು ಶರಣಾಗಿದ್ದೇನೆ, ನನಗೆ ಒಂದು ದಾರಿ ತೋರಿಸು ಅಂತ ಪ್ರಾರ್ಥನೆ ಮಾಡ್ತಾರೆ. ಆಗ ಅಗ್ನಿಕುಂಡದಲ್ಲಿ ನಾನೀಗ ಏನಾದರೂ, ಈಗ ಬೇರೆಯವರಾಗಿದ್ರೆ ಇರ್ಲಿ ಬಿಡಿ, ಅವ್ರಿಗೇನು ಗೊತ್ತಾಗುತ್ತೆ, ಇನ್ನೊಂದು ಅಗ್ನಿಕುಂಡದಲ್ಲಿ ಇನ್ನೊಂದ್ಸಲ ಅಗ್ನಿ ಪ್ರತಿಷ್ಠೆ ಮಾಡ್ಬಿಡಿ, ಇವಾಗ ಆರೋಯ್ತು ಅಂದ್ರೆ ನಾವು ಹಚ್ಚಲ್ವಾ ದೇವ್ರ ದೀಪ, ಏನ್ ಪರವಾಗಿಲ್ಲ ನಂದಾದೀಪ ಅಂತಾರೆ, ಒಂದು ಬಾರಿಯೂ ನಂದಬಾರದಂತೆ ರೀ ಅದು. ಆದ್ರೆ ನಮ್ಮ ಪ್ರತಿನಿತ್ಯದ ಬದುಕಲ್ಲಿ ಸದ್ಯ ನಮ್ಮ ಬೆಳಗಿಂದ ರಾತ್ರಿವರೆಗೂ ಅದು ನಾವು ಹಚ್ಚಿದ್ದು ಸರಿಯಾಗಿ ಒಂದು ಎಂಟು ಗಂಟೆಗಳ ಕಾಲ ಕುಡಿದ್ರೆ ಅದು ನಂದಾದೀಪ ಅಂತ ಕರಿತೀವಿ. ಆದ್ರೆ ಅಗ್ನಿ ಹಾಗಲ್ಲ, ಒಮ್ಮೆ ಆರಿ ಹೋಯಿತು ಅಂದ್ರೆ ಅದು ಏನೂ ಮಾಡೋದಕ್ಕೆ ಬರೋದಿಲ್ಲ. ಪುನಃ ನಾನು ಪ್ರತಿಷ್ಠಾಪನೆ ಮಾಡಿದ್ರು ಸರ್ವಜ್ಞರಾದಂಥ ನಮ್ಮ ಗುರುಗಳು ತಪಸ್ವಿಗಳು ಅವ್ರಿಗೆ ಗೊತ್ತಾಗ್ಬಿಡತ್ತೆ, ಆ ತಪ್ಪಿನ ಮೇಲೆ ಮತ್ತೊಂದು ತಪ್ಪು ಮಾಡಬಾರ್ದು ನಾನು. ಈಗ ನೋಡಿ, ಇದೆಲ್ಲ ನಮ್ಮ ಜೀವನಕ್ಕೆ ಒಂದು ಪಾಠ, ಆ ಶಾಂತಿ ಮಹರ್ಷಿಗಳು ನಮಗೆ ಕೊಡ್ತಕ್ಕಂಥ ಪಾಠ. ಅದರಿಂದ ನನ್ನ ತಪ್ಪು ಇನ್ನೂ ಅಧಿಕ ಆಗುತ್ತೆ, ಕ್ಷಮಾಯಾಚನೆಗೂ ಅವಕಾಶವಿಲ್ಲ. ಯಾಕೆಂದ್ರೆ ಒಂದು ತಪ್ಪಿಗೆ ಕ್ಷಮೆ ಇದೆಯಂತೆ ರೀ, ಆ ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು ಮಾಡೋರಿಗೆ ಕ್ಷಮೆ ಇಲ್ಲ ಅಂತ ತಿಳಿದು ಏನ್ ಮಾಡ್ತಾರೆ, ಇಲ್ಲ ಆ ವಿವೇಕ ಅವರಲ್ಲಿ ಜಾಗೃತಗೊಳ್ಳುತ್ತೆ. ಅದರಿಂದ ನನ್ನ ತಪ್ಪನ್ನ ಮುಚ್ಚಿ ಹಾಕಿ ಗುರುಗಳಿಗೆ ನಾನು ದ್ರೋಹ ಮಾಡಲಾರೆ ಅಂತ ಅವರು ಮನಸ್ಸಿನಲ್ಲಿ ಆ ಒಂದು ಭಗವಂತ ಅವರಿಗೆ ಅಂತಹ ಒಂದು ಜ್ಞಾನವನ್ನ ಕೊಟ್ಟೇ ಬಿಟ್ಟ. ಹೀಗೆ ವಿಚಾರ ಮಾಡ್ತಾ ಶಾಂತಿ ಮಹರ್ಷಿಗಳು ಅಲ್ಲಿ ಅಗ್ನಿದೇವನಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಭಗವಂತ ಅಗ್ನಿದೇವನಲ್ಲೇ ಶರಣು ಹೊಂದಬೇಕೀಗ. ಏ ಶಾಂತವಾಗಿರೋದು ಅಗ್ನಿ ಅಲ್ವಾ, ಅದು ಅಗ್ನಿ ಜಡ ಅಲ್ಲ ರೀ, ಅಗ್ನಿ ಆ ಒಂದು ಅಭಿಮಾನಿ ದೇವತೆ, ಆ ಬೆಂಕಿ ಅನ್ನೋದಕ್ಕೆ ಒಂದು ಅಭಿಮಾನಿ ದೇವತೆ ಇದ್ದಾನೆ, ಆ ಅಭಿಮಾನಿ ದೇವತೆಗೆ ನಾನು ಶರಣು ಹೊಂದುತ್ತೇನೆ ಅಂತ ತಿಳಿದು ಮನಸ್ಸನ್ನ ಅದೇ ನಾವು ಏನು ಉರಿತಿ ಜ್ವಲನ ಆಗ್ತಿತ್ತಲ್ಲ ಅಂಥ ಅಗ್ನಿ ಅವರ ಮನಸ್ಸಿಗೆ ಬಂತು. ಅಭಿಮಾನಿ ದೇವತೆ ಬಂದೇ ಬಿಟ್ಟ.
ಅದನ್ನ ಕೇಂದ್ರೀಕರಿಸಿಕೊಂಡು ಮೊಣಕಾಲನ್ನ ಊರಿ, ನೋಡಿ ನಾವು ಹೇಳ್ತೀವಲ್ಲ ಹಿಂದೆ ತಪ್ಪು ಮಾಡಿದವ್ರಿಗೆ ಮೊಣಕಾಲು, ಇವತ್ತಿಗೂ ದೊಡ್ಡವ್ರ ಮುಂದೆ ಹೋದರೆ ಮೊಣಕಾಲೂರಿ ಕೈ ಮುಗಿದು ನಾವು ಅವರ ಮಾತನ್ನ ಕೇಳಬೇಕು ಅಂತ ಹಿಂದಿನವರೆಲ್ಲ ಮಾಡ್ತಿದ್ದು, ನಮ್ಮ ಹಿರಿಯರು ಮಾಡ್ತಿದ್ದನ್ನ ನಾವು ಅದು ಇವತ್ತಿಗೂ ನಮಗೆ ನೆನಪು ಬರುತ್ತೆ. ಆದರೆ ಮೊಣಕಾಲೂರಿ ಕೈಗಳನ್ನು ಜೋಡಿಸಿಕೊಂಡು ಸಪ್ತ ಜ್ವಾಲೆಗಳಿಂದ ಕೂಡಿದಂತಹ ಅಗ್ನಿದೇವರ ಸ್ತೋತ್ರವನ್ನ ಶಾಂತಿ ಮಹರ್ಷಿಗಳು ಮಾಡ್ತಾ ಇದ್ದಾರೆ. ಇಂತಹ ಒಂದು ಸ್ತೋತ್ರವನ್ನ ನಾವೆಲ್ಲರೂ ಕೇಳಲೇಬೇಕಾದಂತಹ ಸ್ತೋತ್ರ ರೀ. ಪ್ರತಿದಿನ ನಾವು ಹೆಣ್ಣು ಮಕ್ಕಳು ಅಗ್ನಿಯೊಂದಿಗೆ ಪ್ರತಿಯೊಬ್ಬರಿಗೂ ಆಹಾರವನ್ನ ನಾವು ಹಾಕುವಂತ ದೊಡ್ಡ ಒಂದು ಜವಾಬ್ದಾರಿ ದೇವರು ನಮಗೆ ಕೊಟ್ಟಿದ್ದಾನೆ. ಅಗ್ನಿದೇವರ ಸ್ತೋತ್ರವನ್ನ ಆ ಶಾಂತಿ ಮಹರ್ಷಿಗಳು ಮಾಡ್ತಾರೆ. ಅಗ್ನಿದೇವನೇ, ನೀನು ರಾಜಸೂಯ ಯಾಗದಲ್ಲಿ ಕ್ಷತ್ರ, ಧೃತಿ, ಪುಷ್ಟಿ, ದ್ವಿರಾತ್ರ, ಆರಂಭಣೀಯ ಮತ್ತು ದಶ ದಶಪೇಯಗಳೆಂಬ ಆರು ಸ್ವರೂಪಗಳನ್ನ ಧಾರಣೆ ಮಾಡಿದ್ದೆ. ಪ್ರಣವ ರೂಪ ನೀನೆ. ಅಂದ್ರೆ ಅಗ್ನ್ಯಂತರ್ಗತ ಪರಶುರಾಮನ ಸ್ತೋತ್ರ ಇದು ಮಿಶ್ರ ಸ್ತುತಿಯಾಗಿದೆ. ಕೇವಲ ಅಗ್ನಿ ಅನ್ನುವಂಥ ದೇವತೆಗಷ್ಟೇ ಅಲ್ಲ, ಅಲ್ಲಿರುವಂತಹ ನಾ ಮುಂಚೆನೆ ಹೇಳಿದೆ, ಅವರು ಭಗವಂತನಲ್ಲಿ ಶರಣು ಹೊಂದಿದ್ರು. ಅಂದ್ರೆ ಏನು, ಕೇವಲ ಜಡವಾದದ್ದಲ್ಲ ಅಗ್ನಿ, ಅದಕ್ಕೊಬ್ಬ ಅಭಿಮಾನಿ ದೇವತೆ ಇದ್ದಾನೆ, ಅದಕ್ಕೆ ಒಂದು ನಿಯಾಮಕ ರೂಪವಿದೆ ಅಂತ ತಿಳಿದು ಪರಶುರಾಮರ ಸ್ತೋತ್ರ ಮಾಡ್ತಾ ಇದ್ದಾರೆ. ಪ್ರಣವ ರೂಪ ನೀನೇ ಆಗಿದೆಯಾ, ಸಮಸ್ತ ದೇವತೆಗಳ ಮುಖ್ಯ ಸ್ವರೂಪ ನೀನಾಗಿದೆಯಾ. ನಿನ್ನಲ್ಲಿ ಅರ್ಪಿಸಲ್ಪಟ್ಟ ಹವಿಸ್ಸೆ ಮಳೆಯ ರೂಪವಾಗಿ ಜಗತ್ತನ್ನ ಇಂದಿಗೂ ಎಂದೆಂದಿಗೂ ಕಾಪಾಡುತ್ತಿದೆ. ಸಮಸ್ತ ವಿಶ್ವದ ಉಳಿವು ಅಳಿವಿಗೆ ನೀನೇ ಕಾರಣನಾಗಿದ್ದೀಯಾ. ನೀನು ದೇವತೆಗಳಲ್ಲಿ ತೇಜಸ್ಸಾಗಿದೆಯಾ, ಸಿದ್ಧರಲ್ಲಿ ಕಾಂತಿಯಾಗಿದೆಯಾ, ನಾಗಗಳಲ್ಲಿ ವಿಷವಾಗಿದೆಯಾ, ಪಕ್ಷಿಗಳಲ್ಲಿ ವಾಯುವಾಗಿದೆಯಾ. ನೀನು ವಿಶ್ವ ಪಾವನನಾಗಿದ್ದೀಯಾ. ನಿನ್ನ ಕಾಲಿ ಎಂಬ ಜ್ವಾಲೆಯು ಕಾಲಕ್ಕೆ ಆಶ್ರಯವಾಗಿದೆ, ಕರಾಲಿಯು ಪ್ರಳಯಕಾರಕವಾಗಿದೆ, ಮನೋಜವವೆಂಬ ಮೂರನೇ ಜ್ವಾಲೆ ಲಘಿಮಾ ಗುಣವನ್ನು ಹೊಂದಿದೆ. ನಾಲ್ಕನೇ ನಾಲ್ಕನೆಯ ಜ್ವಾಲೆ ಸುಲೋಹಿತೆಯು ಸಮಸ್ತ ಕಾಮನೆಯನ್ನ ಪೂರ್ಣಗೊಳಿಸುವಂಥದ್ದು. ಸುಧೂಮ್ರವರ್ಣ ಎಂಬುದು ಪ್ರಾಣಿಗಳಿಗೆ ರೋಗವನ್ನುಂಟು ಮಾಡುವಂತಹ ಶಕ್ತಿಯುಳ್ಳದ್ದಾಗಿದೆ. ಸ್ಫುಲಿಂಗನಿ ಎಂಬ ಆರನೇ ಜ್ವಾಲೆಯು ಆತ್ಮ ಮತ್ತು ಶರೀರಗಳನ್ನು ಪೋಷಣೆ ಮಾಡ್ತಿದೆ. ವಿಶ್ವ ಎಂಬ ಸಪ್ತಮ ಜ್ವಾಲೆಯು ಸಮಸ್ತ ಪ್ರಾಣಿಗಳಿಗೆ ಕಲ್ಯಾಣವನ್ನುಂಟು ಮಾಡುತ್ತದೆ. ಈ ಸಪ್ತ ಜಿಹ್ವೆಗಳ ಮೂಲಕ ತಂದೆಯು ಮಗನನ್ನು ರಕ್ಷಿಸುವಂತೆ ನನ್ನನ್ನು ರಕ್ಷಿಸು, ಗುರು ಸೇವಾ ತತ್ಪರನಾದ ನನಗೆ ಈ ವಿಘ್ನವನ್ನ ಪರಿಹಾರ ಮಾಡುವಂತ ಪ್ರಾರ್ಥನೆ ಮಾಡ್ತಾರೆ. ಹೀಗೆ ಭಕ್ತಿಯಿಂದ ಅಗ್ನಿದೇವರನ್ನ, ಅಗ್ನ್ಯಂತರ್ಗತ ಮುಖ್ಯ ಪ್ರಾಣಾಂತರ್ಗತ ಪರಶುರಾಮನನ್ನ ಸ್ತೋತ್ರ ಮಾಡ್ತಾರೆ ಶಾಂತಿ ಮಹರ್ಷಿಗಳು. ಆಗ ಅಗ್ನಿ ಆ ಅಗ್ನಿ ಪ್ರತ್ಯಕ್ಷ ಆದ್ರು. ಅವರ ಸ್ತೋತ್ರಕ್ಕೆ ಮೆಚ್ಚಿ ಪ್ರತ್ಯಕ್ಷ ಆಗಿ ನಾನು ವರವನ್ನ ಕೊಡ್ತೀನಿ, ಏನ್ ಬೇಕಪ್ಪ ನಿನಗೆ ಅಂತ. ಆಗ ಆ ಶಾಂತಿ ಮಹರ್ಷಿಗಳು ಮೊದಲೇ ಮೊಣಕಾಲೂರಿದ್ದಾರೆ, ಕೈ ಮುಗಿದಿದ್ದಾರೆ. ಅವರು ಪ್ರಾರ್ಥನೆ ಮಾಡ್ತಾರೆ, ನನ್ನ ಗುರುಗಳು ಆಶ್ರಮಕ್ಕೆ ಹಿಂತಿರುಗು ಬರುವಷ್ಟರಲ್ಲಿ, ಇದು ಇನ್ನು ಕ್ಷಣಗಣನೆ ಇದೆ, ಆ ಹಿಂತಿರುಗು ಬರುವಷ್ಟರಲ್ಲಿ ನೀನು ಯಜ್ಞಕುಂಡದಲ್ಲಿ ಮೊದಲಿನಂತೆಯೇ ಪ್ರತಿಷ್ಠಿತನಾಗು. ಮೊದಲು ಏನು ಅದು ಪರಂಪರೆ ಬಂದಿದೆಯಲ್ಲ, ಆ ಪರಂಪರೆಯ ಸಹಿತವಾಗಿ ನೀನು ಪ್ರತಿಷ್ಠಿತನಾಗು ಅಂತ ಪ್ರಾರ್ಥನೆ ಮಾಡ್ತಾರೆ. ನಾನು ಮಾಡಿದ ಅಪರಾಧದಿಂದ ನನ್ನ ಅಪರಾಧವನ್ನಂತೂ ನನ್ನ ಗುರುಗಳು ಒಂದು ಕೋಪಗೊಳ್ಳದಂತೆ ನೀನು ನನಗೆ ಅನುಗ್ರಹ ಮಾಡು. ಯಾಕೆಂದ್ರೆ ನಿನ್ನ ಅನುಗ್ರಹ ಇನ್ನೂ ನಿನ್ನ ನನ್ನ ಅನುಗ್ರಹ ತೋರುವೆಯಾದರೆ ಅಪುತ್ರವಂತರಾದಂತಹ ನನ್ನ ಗುರುಗಳು ಸುಪುತ್ರನನ್ನ ಪಡೆಯಲಿ. ಎಂಥ ಒಂದು ಗುರುಭಕ್ತಿರಿ! ಶಿಷ್ಯನಿಗಾಗಿ ಗುರುಗಳು ಪ್ರಾರ್ಥನೆ ಮಾಡ್ತಾರೆ. ಇಲ್ಲಿ ಶಿಷ್ಯನಿಗಾಗಿ ಆ ಒಂದು ಶಿಷ್ಯ ಗುರುಗಳಿಗಾಗಿ ಪ್ರಾರ್ಥನೆ ಮಾಡ್ತಾನೆ. ನನ್ನ ಗುರುಗಳು ಸುಪುತ್ರವಂತರಾಗಲಿ, ಅವರು ಸುಪುತ್ರರನ್ನ ಋಷಿ ಋಣದಿಂದ ಅವನ ಪಿತೃ ಋಣದಿಂದ ಅವರು ಪಾರಾಗಬೇಕು ಅಂದ್ರೆ ನಿನ್ನ ಅನುಗ್ರಹ ನಮಗೆ ಬೇಕು ಅಂತ ಅಗ್ನಿದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಆ ಗುರುಗಳಿಗೆ ಆ ಒಂದು ತಪಸ್ಸು ಮಾಡಕ್ ಹೊರಟ್ರು, ವಿಘ್ನ ಬಂತು. ಅವರು ಆ ಪುತ್ರ ಕಾ ಕಾಮೇಷ್ಟಿಯಾಗಿ ತಪಸ್ಸು ಮಾಡಕ್ ಹೊರಟ್ರು, ವಿಘ್ನ ಬಂದು ಅವರು ಒಂದು ಯಾಗ ಯಜ್ಞಕ್ಕೆ ಹೋಗಿದ್ದಾರೆ. ಅದರಿಂದ ಅದೂ ನಿನ್ನ ಸೇವೆಯಾಗಿದೆ, ನನ್ನ ಗುರುಗಳನ್ನ ಅನುಗ್ರಹಿಸು. ಅವರ ಮನಸ್ಸು, ಅವರಿಗೆ ಒಂದು ಒಂದು ದೋಷ ಇದೆ, ಅದು ದೋಷ ಅಲ್ಲ, ಗುರುಗಳ ದೋಷವನ್ನ ಶಿಷ್ಯ ಎಣಿಸಬಾರ್ದು ರೀ. ಆದರೆ ಆ ಅಗ್ನಿದೇವರ ಮುಂದೆ ನನ್ನ ಗುರುಗಳ ಒಂದು ಕೋಪದಿಂದ ವಿಮುಕ್ತರಾಗಲಿ, ಅವರು ಪ್ರಸನ್ನವಾಗಲಿ, ಅವರ ಮನಸ್ಸು ಅವರಿಗೆ ಕೋಪವೇ ಬರಬಾರ್ದು. ಇದನ್ನ ವರವಾಗಿ ಶಿಷ್ಯರೇ, ಈಗ ಗುರುದಕ್ಷಿಣೆ ಅಂದ್ರೆ ಇದಕ್ಕಿಂತ ಇನ್ನೇನ್ ಬೇಕು ರೀ. ಇಂಥ ಸ್ತೋತ್ರದಿಂದ ಈ ನಾನು ಮಾಡಿದ ಈ ಸ್ತೋತ್ರವನ್ನ ಯಾರು ಸ್ತುತಿ ಮಾಡ್ತಾರೋ ಅವರ ಮೇಲೂ ನೀನು ಪ್ರಸನ್ನನಾಗು. ಅಗ್ನಿದೇವರು ವಾಗಾಭಿಮಾನಿ ಅಗ್ನಿರೇ. ಒಮ್ಮೆ ನಮಗೆ ಅಗ್ನಿದೇವರ ಅನುಗ್ರಹ. ನಿನ್ನೆ ಎಲ್ಲ ಯಜ್ಞ ಹೋಮದಲ್ಲಿ ನಾವು ಆ ಪ್ರತಿಯೊಂದು ವೈಶ್ವದೇವ ಪ್ರತಿನಿತ್ಯ ನಡೆಯುವಂತಹ ಯಜ್ಞ ಎಲ್ಲರ ಮನೆಯಲ್ಲಿ ಆ ಮಾಡುವಾಗ ಈ ಅಗ್ನಿ ಸ್ತೋತ್ರವನ್ನ ಮಾಡಬೇಕಂತೆ. ಶಾಂತಿ ಮಹರ್ಷಿಗಳು ಮಾಡಿದಂತಹ ಅಗ್ನಿಯ ಸ್ತೋತ್ರ ಮಾಡಿದಾಗ ಅವರು ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ, ಈ ಸ್ತೋತ್ರವನ್ನು ಯಾರು ಮಾಡ್ತಾರೋ ಅವರಿಗೆ ನೀನು ಸಂತುಷ್ಟನಾಗಿ ಪ್ರಸನ್ನನಾಗು. ವರ ಕೊಡು ಅಂತ ಕೇಳಿಲ್ಲ, ಪ್ರಸನ್ನನಾಗು. ಪ್ರಸನ್ನನಾದ್ರೆ ಸಾಕು ರೀ. ನಾವು ಆ ಒಂದು ಭಗ ಅಗ್ನಿ ಕಾ ಅಗ್ನಿ ನಮಗೆ ಅಗ್ನಿದೇವರು ಪ್ರಸನ್ನರಾದ್ರೆ ನಮಗೆ ನೂರಾರು ಬಗೆಯ ಸಾಧನೆಗಳು ನಮ್ಮ ಜೀವನದಲ್ಲಿ ನಡೆಯುತ್ತೆ. ಆಗ ಅಗ್ನಿ ಹೇಳ್ತಾನೆ, ಮುನಿಶ್ರೇಷ್ಠ, ನೀನು ನಿನ್ನ ಗುರುಗಳಿಗಾಗಿಯೇ ಎಲ್ಲವನ್ನ ಕೇಳ್ತಾ ಇದೀಯಾ, ಇಂತಹ ಸ್ತೋತ್ರ ಮಾಡಿದ್ಯಾ, ಆದರೆ ಎಲ್ಲವೂ ಗುರುಗಳ ಪರವಾಗಿ ಕೇಳ್ತಾ ಇದೀಯಾ ಮತ್ತು ಸಮಸ್ತ ಜನರಿಗೆ ಕಲ್ಯಾಣವನ್ನು ಉಂಟು ಮಾಡುವಂತಹ ನಿನ್ನ ಒಂದು ಆ ಒಂದು ಅತ್ಯಂತ ಒಂದು ಆ ಮನಸ್ಥಿತಿ ಇದೆಯಲ್ಲ, ಅದನ್ನ ನಾನು ಕಂಡು ಬಹಳ ಸಂತೋಷವಾಗಿದೆ. ನಿನ್ನ ಗುರುಗಳಿಗೆ ಜನಿಸುವಂತಹ ಪುತ್ರ ಭೌತ್ಸ್ನನೆಂಬ ಮನ್ವಂತರಾಧಿಪತಿಯಾಗಲಿ ಅಂತ ವರ ಕೊಡ್ತಾರೆ. ಅಗ್ನಿದೇವರು ಎಂಥ ವರ ರೀ! ಗುರುಗಳಿಗೆ ಆ ಒಂದು ಮನ್ವಂತರಕ್ಕೆ ಅಧಿಪತಿಯಾಗುವಂತಹ ಮಗನನ್ನ ಭೌತ್ಸ ಅನ್ನುವಂತಹ ಮಗನನ್ನ ಕೊಡ್ತಾರೆ. ಈ ಸ್ತೋತ್ರವೂ ಅಷ್ಟೇ, ಈ ರೀತಿ ಈ ಸ್ತೋತ್ರವನ್ನ ಯಾರು ಇದನ್ನು ಚಿಂತನೆ ಮಾಡ್ತಾರೋ ಆ ಸ್ತೋತ್ರ ಅವರನ್ನು ಶಕ್ತಿಯುತವನ್ನಾಗಿ ಮಾಡುತ್ತೆ. ಅವರ ಮನೆಯಲ್ಲಿ ಅಗ್ನಿ ಸಂಬಂಧವಾದಂತಹ ಎಲ್ಲ ಸಾಧನೆಗಳು ನಡೆಯೋದಕ್ಕೆ ಶುರುವಾಗತ್ತೆ ಅಂತ ಹೇಳಿ ಅಂತರ್ಧಾನನಾಗ್ತಾನೆ. ಅಂತರ್ಧಾನ ಅಂದ್ರೇನು? ಆ ಯಜ್ಞೇಶ್ವರ ಆ ಒಂದು ಅಗ್ನಿಯಲ್ಲಿ ಏನು ಕಾಪಾಡಬೇಕಾಗಿತ್ತಲ್ಲ, ಆ ಇದರಲ್ಲಿ ದೇದೀಪ್ಯವಾಗಿ ಆ ಯಜ್ಞಕುಂಡದಲ್ಲಿ ಯಜ್ಞ ಆ ಅಗ್ನಿ ಜ್ವಲಿಸೋದಕ್ಕೆ ಪ್ರಾರಂಭ ಆಗೋಯ್ತು. ಆ ಕ್ಷಣದಲ್ಲಿ ಆ ಜ್ವಲಿಸೋದಕ್ಕೆ ಪ್ರಾರಂಭ ಆಗೋದಕ್ಕೂ ಗುರುಗಳು ಬರೋದಕ್ಕೂ ಆ ಏಕೀಕರಣ ಆಗೋಯ್ತು. ಆಗ ಆ ಒಂದು ಭೂತಿ ಮುನಿ ಯಜ್ಞವನ್ನು ಮುಗಿಸಿ ಸಂತುಷ್ಟರಾಗಿ ಆಶ್ರಮಕ್ಕೆ ಬರ್ತಾರೆ. ಅವರಿಗೆ ಮನಸ್ಸಿಗೆ ಅನ್ಸುತ್ತೆ, ಇಂತಹ ಸಂತುಷ್ಟತೆ ನನಗೆ ಯಾವತ್ತೂ ಬಂದಿರಲಿಲ್ಲ, ಯಾವಾಗಲೂ ನನಗೆ ಒಂದು ರೀತಿಯ ಕೋಪ, ಒಂದು ರೀತಿಯ ಒಂದು ಎಲ್ಲರ ಮೇಲೆ ವಿಚಾರಣಾತ್ಮಕ ಒಂದು ಬುದ್ಧಿ ಇರ್ತಿತ್ತು, ಇವತ್ತು ಯಾಕೆ ನನ್ನ ಮನಸ್ಸು ಸಂತುಷ್ಟವಾಗಿದೆ ಅಂತ ಅವರೇ ಮನಸ್ಸಿನಲ್ಲಿ ಆಶ್ಚರ್ಯ ಪಡ್ತಾ ಬರ್ತಾರೆ. ಶಾಂತಿ ಮಹರ್ಷಿಗಳು ಮೊದಲು ಅವರ ಪಾದಕ್ಕೆ ಏನೂ ಮಾತಾಡಿಲ್ಲ ರೀ, ನಾನು ಹಿಂಗೆ ಮಾಡಿದೆ ಹಂಗೆ ಮಾಡಿದೆ, ನಾವಾದರೆ ಅಲ್ಲೆಲ್ಲೋ ಹೋಗಿ ಬಚ್ಚಿಟ್ಕೊಂಡ್ಬಿಡ್ತೀವಿ ತಪ್ಪು ಮಾಡಿದ್ರೆ, ಅವ್ರಿಗೆ ಮುಖನೇ ತೋರಿಸೋದಿಲ್ಲ. ಆದರೆ ಶಾಂತಿ ಮಹರ್ಷಿಗಳು ಮೊದಲು ಗುರುಗಳು ಬಂದ ತಕ್ಷಣ ಅವರ ಎರಡೂ ಪಾದವನ್ನು ಹಿಡಿದು ಗಟ್ಟಿಯಾಗಿ ಆ ಒಂದು ಅಳುತ್ತಾ ಆ ಆ ಗುರುಗಳನ್ನ ಪಾದವನ್ನು ಆಶ್ರಯಿಸಿಬಿಡ್ತಾರೆ. ಆಗ ಗುರುಗಳಿಗೆ ಅವರ ಮೇಲೆ ಹಿಂದೆ ಎಂದೂ ಕಾಣದಂತಹ ಪ್ರೀತಿ ಸ್ನೇಹ ಅವರ ಮನಸ್ಸಿನಲ್ಲಿ ಉದಿಸತ್ತೆ. ಆಗ ಮತ್ತೂ ಆಶ್ಚರ್ಯಗೊಳ್ತಾರೆ, ಯಾವತ್ತೂ ನಾನು ಇವರು ಅಳ್ತಾ ಇದ್ದಾರೆ ಅಂದ್ರೆ ಗುರುಗಳಿಗೆ ಗೊತ್ತಾಯ್ತು ಏನೋ ತಪ್ಪು ಮಾಡಿದ್ದಾನೆ, ಅದಕ್ಕಾಗಿ ನನ್ನ ಕಾಲಿಗೆ ಬಿದ್ದಿದ್ದಾನೆ, ಇದು ಸಹಜವಾಗಿ ತಿಳಿಯುವಂಥದ್ದು, ಋಷಿ ಮುನಿಗಳು ಗೊತ್ತಿಲ್ವಾ? ಆದ್ರೆ ಅವರ ಮನಸ್ಸಿನಲ್ಲಿ ಹೇಗೆ ಆ ಅಗ್ನಿದೇವರ ಒಂದು ವರದ ಬಲ ಅವರಿಗೇನಾಯಿತು, ಆ ಈ ಒಂದು ಮನಸ್ಸಿನಲ್ಲಿ ಪ್ರೀತಿ ಸ್ನೇಹಗಳು ಬಂದ್ಬಿಡ್ತು. ಆಗ ಅವರು ಶಿಷ್ಯನ ಬಾಯಿಂದಲೇ ಎಲ್ಲವನ್ನ ಕೇಳಬೇಕು ಅನ್ನೋ ಒಂದು ದೃಷ್ಟಿಯಿಂದ ಶಿಷ್ಯನನ್ನು ವಿಚಾರಿಸ್ತಾರೆ, ಏನು ನಡೀತು ನಾನು ಹೋದಾಗಿಂದ ಈ ಕ್ಷಣದವರೆಗೂ ಏನು ನಡೀತು ನೀನೇ ಹೇಳಪ್ಪ ಅಂತ ಅಂದಾಗ ಶಾಂತಿ ತಮ್ಮ ಶಾಂತಿ ಮಹರ್ಷಿಗಳು ತಮ್ಮ ಒಂದು ತಪ್ಪನ್ನು ಮುಚ್ಚಿಡೋದಿಲ್ಲ ರೀ. ಆ ಎಲ್ಲವನ್ನ ಹೇಳಿ ಎಲ್ಲವನ್ನ ಒಂದು ವಿವರವಾಗಿ ಹೇಳಿ ಹೇಳಿಬಿಟ್ಟು ನಾವು ನಾವು ಮಾಡಿದ ಸತ್ಕಾರ್ಯವನ್ನ ವಿವರವಾಗಿ ಹೇಳ್ಕೊತೀವ್ರಿ, ಆದರೆ ನಾವು ಮಾಡಿದ ತಪ್ಪು ಇದೆಯಲ್ಲ ಹಂತ ಹಂತವಾಗಿ ಹೇಳ್ಬೇಕಂತೆ ಗುರುಗಳ ಮುಂದೆ. ಅದು ಸುಮ್ಮನೆ ಇಂಥ ತಪ್ಪು ಮಾಡಿದ್ದೀನಿ ಅಂತ ಹೇಳೋದಲ್ಲ, ಆ ತಪ್ಪು ಪ್ರಾರಂಭ ಆದಾಗಿನಿಂದ ಹಿಡಿದು ಈ ಕ್ಷಣದವರೆಗೂ ಆ ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು ಮಾಡ್ತಾ ಇದ್ದೀನಲ್ಲ, ಅದನ್ನ ವಿವರವಾಗಿ ಹೇಳ್ತಾ ಆ ಒಂದು ಹೇ ಆ ಶಾಂತಿ ಮಹರ್ಷಿಗಳು ನಮಗೆ ತೋರಿಸ್ಕೊಟ್ಟಿರುವಂಥದ್ದು. ಈಗ ಈ ಒಂದು ನನ್ನನ್ನು ಸ್ವಾಮಿ ಈ ರೀತಿ ಅಪರಾಧ ಆಗೋಗಿದೆ, ನೀವು ಕ್ಷಮಾ ಮಾಡಬೇಕು ಅಂತ ಬೇಡ್ಕೋತಾನೆ. ಆಗ ಅದನ್ನು ಕೇಳಿ ಆ ಶಿಷ್ಯನ ಗುರುಭಕ್ತಿ ಹಾಗೂ ವೈರಾಗ್ಯವನ್ನು ಕಂಡಂತಹ ಭೂತಿ ಮ ಆ ಮುನಿಗಳ ನೇತ್ರಗಳು ಆ ಒಂದು ಕಣ್ಣೀರು ಕೋಡಿ ಹರಿದೋಗತ್ತೆ. ಆ ಗುರುಗಳು ಅಂದರೆ ಒಂದು ಕಣ್ಣೀರು ಅಂತೀವಲ್ಲ, ಆ ಕಣ್ಣೀರು ಸುಲಭವಾಗಿ ಬರೋದಿಲ್ಲ ರೀ, ಏನು ಬೇಕಾದರೂ ಬರುತ್ತೆ. ಬೆವರು ನೀನು ಶ್ರಮ ವಹಿಸಿದ್ರೆ ಬರುತ್ತೆ, ಆದರೆ ಕಣ್ಣೀರು ಇದೆಯಲ್ಲ ಅದು ಅದು ಎರಡು ರೀತಿಗಳು, ಒಂದು ಆನಂದಾಶ್ರುವಾಗಿ ಬರುತ್ತೆ, ಇನ್ನೊಂದು ದುಃಖದಿಂದ ದುಃಖದ ಅಶ್ರುಗಳಾಗಿ ಬರುತ್ತೆ. ಅದರಿಂದ ಎರಡಕ್ಕೂ ತುಂಬ ಬೆಲೆ ಇದೆ ರೀ. ದುಃಖ ಆದರೂ ಅಷ್ಟೇ, ಮನಸ್ಸಿಗೆ ಅತ್ಯಂತ ವಿಕಾರ ಆದಾಗಲೇ ಕಣ್ಣಲ್ಲಿ ನೀರು ಬರೋದು, ಹಾಗೆ ಮನಸ್ಸಿಗೆ ಅತ್ಯಂತ ಆನಂದವಾಗದಾಗಲೇ ಆನಂದಾಶ್ರುಗಳು ಬರೋದು. ಹಾಗಾಗಿ ಅಂತಹ ಆನಂದಾಶ್ರುಗಳು ಬಂತು. ಶಿಷ್ಯನನ್ನ ಪ್ರೀತಿಯಿಂದ ಆಲಂಗಿಸ್ಕೊಂಡ್ಬಿಟ್ರು. ಆ ಒಂದು ತಪ್ಪು ನೋಡಿ, ಆ ಒಂದು ನಾ ಹೇಳಿದ್ನಲ್ಲ, ಒತ್ತಟ್ಟಿಗಿಡ್ತಾನೆ ಭಗವಂತ. ಈಗ ತಾನೇ ಕೇಳಿದ್ವಿ ನಾವು, ಆ ಭಕ್ತಾಪರಾಧ ಸಹಿಷ್ಣು ಆ ರುಜುಗಣ ಆ ಇದ್ರಲ್ಲಿ ಸಹೋ ಅನ್ನುವಂತಹ ಆ ನಾಮವನ್ನ. ಹಾಗೆ ಆ ಗುರುಗಳಿಗೆ ಆ ಭ ಶಿಷ್ಯ ಏನೇನು ತಪ್ಪು ಹೇಳಿದ್ನೋ ಯಾವುದೋ ಅವ್ರ ಮನಸ್ಸಿಗೆ ಬರಲೇ ಇಲ್ಲ. ಅವನ ಒಂದು ಗುರುಭಕ್ತಿ ಅವರಿಗೆ ಪ್ರಧಾನವಾಗಿ ಕಂಡುಬಿಡ್ತು. ಇದಕ್ಕೆಲ್ಲ ಆ ಅಗ್ನಿ ಅಗ್ನಿದೇವರ ಅನುಗ್ರಹವೇ ಕಾರಣ ಆಯಿತು. ಶಿಷ್ಯನನ್ನ ಪ್ರೀತಿಯಿಂದ ಆಲಂಗಿಸ್ಕೊಂಡ್ರು. ತಮಗೆ ತಿಳಿದಿರ್ತಕ್ಕಂಥ ಈಗ ಮನಸ್ಸಿಗೆ ಒಮ್ಮೆ ಆ ಒಂದು ಋಷಿಮುನಿಗಳಿಗೆ ಸಂತೋಷ ಪಡಿಸ್ಬಿಟ್ರೆ ಅವರು ಕೊಡೋಂಥದ್ದು ಆ ಈ ಭಗವಂತ ಹೇಗೆ ಹನುಮಂತ ದೇವ ಹನುಮಂತ ದೇವರಿಗೆ ಎಲ್ಲವೂ ಆದಮೇಲೆ, ಪಟ್ಟಾಭಿಷೇಕ ಆದಮೇಲೆ ಹನುಮಂತ ದೇವರು ಸ್ವಾತ್ಮ ಪ್ರಧಾನಮಧಿಕಂ ಪವನಸ್ಯ ಸೂನು ಅಂತ ಹೇಳ್ತಾರೆ. ತನ್ನ ಆಲಿಂಗನವನ್ನ ಕೊಟ್ಟು ಬಿಟ್ಟನಂತೆ, ಇನ್ನೇನು ಕೊಟ್ಟರು ಕಡಿಮೆ ಹನುಮಂತ ದೇವರಿಗೆ ಅಂತ ಹೇಳಿ ಹೇಗೆ ಕೊಟ್ಟನೋ ಹಾಗೆ ಆ ಒಂದು ಭೂತಿ ಮಹರ್ಷಿಗಳು ಶಾಂತಿ ಮಹರ್ಷಿಗಳಿಗೆ ಒಂದು ಎಲ್ಲ ತಮಗೆ ತಿಳಿದಿರ್ತಕ್ಕಂಥ ಸಮಸ್ತ ವಿದ್ಯೆಯನ್ನ ಉಪದೇಶ ಮಾಡೇ ಬಿಡ್ತಾರೆ. ಅದು ಜೊತೆಗೆ ಸಿದ್ಧಿಯೋ ಆಗಲಿ ಅಂತ ಆಶೀರ್ವಾದ ಮಾಡ್ತಾರೆ. ಶಾಂತಿಯ ಮಹರ್ಷಿಗಳು ಕ್ರಮವಾಗಿ ಗುರುಗಳಿಂದ ಉಪದೇಶ ಪಡೆದಂತೆ ಅಗ್ನಿಯನ್ನು ಉಪಾಸನೆ ಮಾಡ್ತಾ ಅದ್ಭುತವಾದಂತಹ ಶಾಂತಿ ಹಾಗೂ ಶಕ್ತಿಯನ್ನು ಸಂಪಾದಿಸಿ ಋಷಿ ಮುನಿಗಳಲ್ಲಿ ಅಗ್ರಗಣ್ಯರು ಅನ್ನಿಸ್ತಾರೆ. ಯಾಕೆಂದ್ರೆ ಋಷಿ ಮುನಿಗಳಿಗೆ ಮೂಲ ಏನು? ಯಜ್ಞ, ಹೋಮ, ಹವನ. ನಾವು ಹರಿಕಥಾಮೃತ ಸಾರದಲ್ಲಿ ಅಗ್ನಿದೇವರ ಸ್ತೋತ್ರ ಕೇಳಿ, ಬಿಸರು ಹಾಂಬಕನಾಜ್ಞೆಯಲ್ಲಿ ಸುಮನಸ ಮುಖನು ತಾನೆನಿಸಿ ನಾನಾ ರಸಗಳುಳ್ಳ ಹವಿಸ್ಸುಗಳ ನವರವರಿಗೊಯ್ದೀವ ವಸುಕುಲಾಧಿಪ ಯಜ್ಞ ಪುರುಷನ ಅಸಮಬಲ ರೂಪಗಳಿಗೆ ವಂದಿಸುವೆ, ಜ್ಞಾನ ಯಶಸ್ಸು ವಿದ್ಯಾ ಸುಬುದ್ಧಿ ಕೊಡಲೆ ಮಗೆ ಅಂತ ನಾವು ಪ್ರಾರ್ಥನೆ ಮಾಡ್ತೀವಲ್ಲ, ಅದೇ ರೀತಿ ಆ ರೀತಿಯ ಅನುಗ್ರಹವನ್ನ ಶಾಂತಿ ಮಹರ್ಷಿಗಳು ಪಡೆದೇ ಬಿಟ್ಟಿದ್ದಾರೆ, ಅಗ್ರಗಣ್ಯರಾಗಿದ್ದಾರೆ. ಇಂತಹ ಅವರು ಪಡೆದಂತಹ ವರದಂತೆ ಭೂತಿ ಮಹರ್ಷಿಯ ಪುತ್ರ ಮುಂದೆ ಹದಿನಾಲ್ಕನೆಯ ಮನುವಾಗಿ ಪ್ರತಿಷ್ಠಿತನಾಗ್ತಾನೆ. ಹೀಗೆ ಶಾಂತಿ ಮುನಿಗಳು ತಮ್ಮ ಗುರುಸೇವೆ ಹಾಗೂ ಅಗ್ನಿಯ ಪರಿಚರ್ಯೆಗಳಿಂದ ಉತ್ತಮವಾದ ಕೀರ್ತಿಯನ್ನು ಪಡೆದುಕೊಂಡಿದ್ದಾರೆ. ನಾವು ಅನ್ಕೋತೀವಿ ನಮಗೆ ಏನೂ ಬರೋದಿಲ್ಲ ರೀ, ಪ್ರತಿದಿನ ಆ ಒಂದು ಇದರಲ್ಲಿ ಯಜಮಾನರು ಪೂಜೆ ಮಾಡುವಾಗ ಒಂದು ಅಗ್ಗಿಷ್ಟಿಗೆ ಹೊಚ್ಕೊಡಕ್ಕೆ ಅಯ್ಯೋ ನಂಗೆ ಬರೋದಿಲ್ಲ, ನಾವು ಅದಕ್ಕೆ ಸೋಮಾರಿತನ ಪಟ್ಕೋತೀವಿ. ಅಂದ್ರೆ ಒಂದೊಂದು ಸಣ್ಣ ಸಣ್ಣ ಸೇವೆಯಿಂದ ಮಹರ್ಷಿಗಳು ಆ ಗುರುಗಳ ಅನುಗ್ರಹ ಪಡೆದಿದ್ದಾರೆ. ಒಂದೊಂದನ್ನೇ ಒಂದೊಂದರಲ್ಲೇ ಸಾಧನೆ, ಎಲ್ಲದರಲ್ಲಿ ಸಾಧನೆ ಅಲ್ಲ, ಒಂದೊಂದನ್ನ ಸಾಧನೆಗಾಗಿ ಪಿ ಎಚ್ ಡಿಗೆ ಒಂದೇ ಸಬ್ಜೆಕ್ಟ್ ತಗೊಳ್ಳೋದು, ಎಲ್ಲ ಸಬ್ಜೆಕ್ಟಲ್ಲಿ ಪಿ ಎಚ್ ಡಿ ಮಾಡ್ತೀನಿ ಅಂತ ಯಾರೂ ಹೇಳಲ್ಲ. ಒಂದನ್ನು ಹೇಗೆ ತಗೊಂಡು ಅದನ್ನು ವಿವರವಾಗಿ ತಿಳ್ಕೊತಾರೋ ಹಾಗೆ ನಮ್ಮ ಜೀವನದಲ್ಲಿ ನಮಗೆ ಏನು ಸಿಗತ್ತೆ ಅದರಲ್ಲಿ ನಾವು ಒಳ ಒಳಗೆ ಹೋಗ್ತಾ ಸಾಧನೆಯನ್ನೇ ಮಾಡ್ತಾ ಅಗ್ನಿಯ ಆರಾಧನೆಯನ್ನು ಹೇಗೆ ಶಾಂತಿ ಮಹರ್ಷಿಗಳು ಅಗ್ನಿಯ ಆರಾಧನೆಯನ್ನು ಜಗತ್ತಿನಲ್ಲಿ ಪ್ರಚುರಪಡಿಸಿ ಪ್ರಸಿದ್ಧಿಯನ್ನು ಪಡೆದ್ರೋ, ವೇದಕಾಲದ ಮಹರ್ಷಿಗಳು ಅವರನ್ನು ಸ್ಮರಣೆ ಮಾತ್ರದಿಂದ ಅಗ್ನಿದೇವರ ಆ ಸ್ತೋತ್ರ ಮಾತ್ರದಿಂದ ಅಗ್ನಿದೇವರ ಅನುಗ್ರಹ ಆಗತ್ತೆ. ವಿಜಯದಾಸರು ಭೃಗು ಮಹರ್ಷಿಗಳು ಆ ಸಮಾನ ಕಕ್ಷೆಯಲ್ಲಿ ಬರ್ತಾರೆ, ಅಗ್ನಿಯ ಸಮಾನ ಕಕ್ಷೆಯಲ್ಲಿ ಬರ್ತಾರೆ, ಹದಿನೈದನೇ ಕಕ್ಷೆಯಲ್ಲಿ ಬರ್ತಕ್ಕಂಥವ್ರು. ಅಂತಹ ಗುರುಗಳ ಅನುಗ್ರಹದಿಂದ ಇವತ್ತು ನಾವೇನು ತಿಳಿದಿದ್ದೀವಿ, ಶಾಂತಿ ಮಹರ್ಷಿಗಳ ಅಂತರ್ಗತ ಮುಖ್ಯ ಪ್ರಾಣ ಅಂತರ್ಗತ ಪಾಹಿಮಾಂ ಶ್ರೀ ವೇದವ್ಯಾಸಾಯ ನಮಃ ಅಂತ ಹೇಳ್ತಾ ಸರ್ವಂ ಸಂಪೂರ್ಣಂ ಶ್ರೀಕೃಷ್ಣಾರ್ಪಣಮಸ್ತು.